ಧನು ರಾಶಿ ಧನು ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಳೆದ ವರ್ಷ ಎಲ್ಲಾ ರೀತಿಯ ಸೌಖ್ಯವನ್ನು ಹೊಂದಿದ್ದೀರಿ. 2024ರಲ್ಲಿ ಕೆಲವು ಗ್ರಹಗಳ ಬದಲಾವಣೆಯಿಂದ ಜೀವನದಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡುಬಂದರೂ ಶನಿಯ ಕೃಪೆಯಿಂದ ಎಲ್ಲವೂ ಸಮಾಧಾನಕರವಾಗಿ ಸಾಗುವುದು. ಏಪ್ರಿಲ್ 2024ರ ಮೊದಲು ಲಾಭದಾಯಕ ಗುರು ಗ್ರಹ ಐದನೇ ಮನೆಯಲ್ಲಿ ನಿಮ್ಮ ಅಧ್ಯಯನದ ಹಾದಿಯಲ್ಲಿ ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತಾರೆ. ಶನಿಯು ನಿಮ್ಮ ಅಧ್ಯಯನಕ್ಕೆ ಸಂಬಂಧಿಸಿದಂತೆ 2024ರ ವರ್ಷಕ್ಕೆ ನಿಮಗೆ ಅನುಕೂಲಕರವಾಗಿರುತ್ತದೆ. ವಿದ್ಯಾರ್ಥಿಗಳು ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷಿಸಬಹುದು, ಆದರೆ ಇದಕ್ಕೆ ತಕ್ಕ ಪರಿಶ್ರಮ ಪಡಲೇಬೇಕು. ಒಳ್ಳೆಯ ಮತ್ತು ಇಷ್ಟಪಟ್ಟ ಕಾಲೇಜುಗಳಲ್ಲಿ ಅಡ್ಮಿಷನ್ ಸಿಗುತ್ತೆ. IAS, IPS ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಮತ್ತು ಬರೆಯಲು ಇಚ್ಛಿಸುತ್ತಿರುವವರಿಗೆ ಇದು ಉತ್ತಮ ಸಮಯ. ರಾಹು ಮತ್ತು ಕೇತುವಿನಿಂದ ನಿಮ್ಮ ಅಧ್ಯಯನದಲ್ಲಿ ಅಡಚಣೆ ಮತ್ತು ತೃಪ್ತಿಯ ಕೊರತೆಯ ಅನುಭವವಾಗುವುದು. ರಾಹು ನಿಮಗೆ ಏಕಾಗ್ರತೆಯ ಕೊರತೆ ಮತ್ತು ವಿಚಲನಗಳನ್ನು ನೀಡಬಹುದು. ಇದು ಅಧ್ಯಯನದಲ್ಲಿ ಕಡಿಮೆ ಕಾರ್ಯಕ್ಷಮತೆಯನ್ನು ಎದುರಿಸುವಂತೆ ಮಾಡುತ್ತದೆ. ಮೇ 2024ರಿಂದ ಗುರುವು ಆರನೇ ಮನೆಯಲ್ಲಿರುವುದರಿಂದ ಅಧ್ಯಯನದಲ್ಲಿ ಸ್ವಲ್ಪ ಆಲಸ್ಯ ಇರುತ್ತದೆ. ಇದು ನಿಮ್ಮ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಕೆಲವು ಪ್ರತಿಕೂಲ ಫಲಿತಾಂಶಗಳನ್ನು ನೀಡುತ್ತದೆ. ವೃತ್ತಿ ಜೀವನದಲ್ಲಿ ಶನಿಯ ಅನುಕೂಲಕರ ಸ್ಥಾನದಿಂದಾಗಿ ಈ ವರ್ಷ ನಿಮಗೆ ಉಲ್ಲಾಸ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಜೊತೆಗೆ ಜೀವನ ಶೈಲಿ ಮತ್ತು ವೃತ್ತಿ ಜೀವನದಲ್ಲಿ ಬದಲಾವಣೆಗಳನ್ನು ನೀಡಬಹುದು. ಏಪ್ರಿಲ್ರವರೆಗೆ ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ನೋಡಲು ಐದನೇ ಮನೆಯ ಗುರುವು ನಿಮಗೆ ಮಾರ್ಗದರ್ಶನ ನೀಡುತ್ತಾರೆ ಹಾಗೂ ನೀವು ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮತ್ತು ಉತ್ತಮ ಅವಕಾಶಗಳನ್ನು ಪಡೆದುಕೊಳ್ಳುವ ಸ್ಥಿತಿಯಲ್ಲಿರುವಿರಿ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಗೆ ಸಂಬಂಧಿಸಿದಂತೆ ನಿಮ್ಮ ಮೇಲಧಿಕಾರಿಗಳ ಮನ್ನಣೆಯನ್ನು ಗಳಿಸಬಹುದು. ಆನ್ಸೈಟ್ ಉದ್ಯೋಗಾವಕಾಶಗಳು ನಿಮಗೆ ಸಾಧ್ಯವಾಗುತ್ತದೆ. 29 ಜೂನ್ರಿಂದ 15 ನವೆಂಬರ್ ಅವಧಿಯಲ್ಲಿ ಶನಿಯ ಹಿಮ್ಮುಖ ಚಲನೆಯಿಂದಾಗಿ ನೀವು ಕೆಲಸದ ಮೇಲೆ ಹೆಚ್ಚು ಗಮನಹರಿಸಬೇಕಾಗಬಹುದು. ಗುರುವಿನ ಆರನೇ ಮನೆ ಖರ್ಚು ಮತ್ತು ಸಾಲವನ್ನು ಸೂಚಿಸುತ್ತದೆ. ಆದ್ದರಿಂದ ಮೇಯಿಂದ ನಿಮಗೆ ಹಣಕಾಸು ನಿರ್ವಹಣೆಯಲ್ಲಿ ತೊಂದರೆಗಳು ಉಂಟಾಗಬಹುದು. ನಿಮ್ಮ ಭವಿಷ್ಯಕ್ಕಾಗಿ ಉಪಯುಕ್ತವಾದ ಹೊಸ ಹೂಡಿಕೆಗಳನ್ನು ಮಾಡುವಂತಹ ಪ್ರಮುಖ ನಿರ್ಧಾರಗಳನ್ನು ಏಪ್ರಿಲ್ರ ಒಳಗೆ ಮಾಡಿಕೊಳ್ಳಬಹುದು. ಶನಿಯು ನಿಮಗೆ ಹಣವನ್ನು ಸಂಗ್ರಹಿಸುವಲ್ಲಿ ಬಹಳಷ್ಟು ಸಹಕಾರಿ ಮತ್ತು ಉಳಿತಾಯವೂ ಆಗಬಹುದು. ರಾಹು ಮತ್ತು ಕೇತು ನಿಮ್ಮ ಕುಟುಂಬದಲ್ಲಿ ನಿಮ್ಮ ನಿವಾಸವನ್ನು ಹೊಸ ಸ್ಥಳಕ್ಕೆ ಬದಲಾಯಿಸುವ ಮತ್ತು ಉದ್ಯೋಗದಲ್ಲಿ ಸ್ಥಳ ಬದಲಾವಣೆಯ ಕಾರಣದಿಂದಾಗಿ ನೀವು ದೀರ್ಘ ಪ್ರಯಾಣ ಮಾಡಬೇಕಾಗಬಹುದು ಮತ್ತು ಅದಕ್ಕಾಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಅಲ್ಲದೆ ಈ ಸ್ಥಾನವು ಕುಟುಂಬ ಜೀವನದಲ್ಲಿ ದೃಢವಾದ ಸಂತೋಷಕ್ಕಾಗಿ ಒಳ್ಳೆಯದಲ್ಲ. ಜೊತೆಗೆ ಸೌಕರ್ಯದ ಕೊರತೆ ಮತ್ತು ಆರೋಗ್ಯ ಸಮಸ್ಯೆಗಳು ನಿಮ್ಮನ್ನು ಚಿಂತೆಗೀಡು ಮಾಡಬಹುದು. ನಾಲ್ಕನೇ ಮನೆಯಲ್ಲಿ ರಾಹುವಿನ ಉಪಸ್ಥಿತಿಯು ಆಸ್ತಿ ವಿಷಯಗಳು ಮತ್ತು ಇತರ ಸಮಸ್ಯೆಗಳು ಕುಟುಂಬದ ಸಂಬಂಧಗಳನ್ನು ಹಾಳು ಮಾಡಬಹುದು.
ನಾಲ್ಕನೇ ರಾಹುವಿನ ಪ್ರತಿಕೂಲ ಸ್ಥಾನದಿಂದಾಗಿ ನಿಮ್ಮ ಕುಟುಂಬ ಸಂಬಂಧಗಳು ನಿಮ್ಮ ಲಾಭವನ್ನು ಪಡೆಯಬಹುದು ಮತ್ತು ಇದು ನಿಮಗೆ ಸಂತೋಷವನ್ನು ನೀಡಬಹುದು. ಗುರುವು ಆರನೇ ಮನೆಯಲ್ಲಿರುವುದರಿಂದ ನಿಮ್ಮ ಆರೋಗ್ಯ ಸ್ಥಿತಿ ಸ್ಥಿರವಿರುವುದಿಲ್ಲ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ನೀಡಬಹುದು. ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಪ್ರಯಾಣದ ಕಾರಣದಿಂದಾಗಿ ನೀವು ಒತ್ತಡಕ್ಕೆ ಗುರಿಯಾಗಬಹುದು. ಈ ವರ್ಷದಲ್ಲಿ ನೀವು ನಿಮ್ಮ ಕಾಲು, ತೊಡೆ, ಪಾದಗಳಲ್ಲಿ ನೋವನ್ನು ಕಾಣಬಹುದು. ನೀವು ಶಾಂತವಾಗಿರಲು ಮತ್ತು ಒತ್ತಡದಿಂದ ಹೊರಗೆ ಬರಲು ಧ್ಯಾನ ಮತ್ತು ಯೋಗವನ್ನು ಅನುಸರಿಸುವುದು ಉತ್ತಮ. ಧನು ರಾಶಿಯವರಿಗೆ ಮೇ ಮೊದಲು ನಿಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದಂತೆ ಯಾವುದೇ ಉತ್ತಮ ನಡೆಗಳನ್ನು ತೆಗೆದುಕೊಳ್ಳಬಹುದು. ಪ್ರೀತಿ ಮತ್ತು ಮದುವೆಗೆ ಶುಕ್ರಗ್ರಹವು ಜೂನ್ 12ರಿಂದ ಆಗಸ್ಟ್ 24ರ ಅವಧಿಯಲ್ಲಿ ಅನುಕೂಲಕರವಾಗಿರಬಹುದು. ಶನಿಯು ಮೂರನೇ ಮನೆಯಲ್ಲಿ ಪ್ರೀತಿ ಮತ್ತು ಮದುವೆಗೆ ನಿಮಗೆ ಮಾರ್ಗದರ್ಶನ ನೀಡಬಹುದು. ನಿಮ್ಮ ಪ್ರಯತ್ನಗಳಿಂದ ಯಶಸ್ಸು. ನಂತರ ಮೇ ತಿಂಗಳಿನಿಂದ ಆರನೇ ಮನೆಯ ಗುರುವು ಪ್ರೀತಿ ಮತ್ತು ಮದುವೆಗೆ ಸಂಬಂಧಿಸಿದಂತೆ ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡದಿರಬಹುದು ಮತ್ತು ಮದುವೆಗೆ ಸಂಬಂಧಿಸಿದಂತೆ ನಿರ್ಧಾರ ತೆಗೆದುಕೊಳ್ಳುವುದು ಸಹ ಆಗದೇ ಇರಬಹುದು. ಪರಿಹಾರ: ಗುರುಗಳ ಆರಾಧನೆ ಮಾಡಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.